ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಮೇಲೆ ಬೇಸರದಿಂದ ಪಕ್ಷ ತ್ಯಜಿಸಿದ ಮಾಜಿ ಶಾಸಕ, ಜೆಡಿಎಸ್ ಶಾಸಕ ಕೆಪಿ ಬಚ್ಚೇಗೌಡ ಜೆಡಿಎಸ್ಗೆ ವಿದಾಯ.
ನಾಳೆ ಅಧಿಕೃತವಾಗಿ ನಮ್ಮ ಪಕ್ಷವನ್ನು ಸೇರ್ತಾ ಇದ್ದಾರೆ. ನಾವು ಬಹಳ ವರ್ಷಗಳಿಂದ ಆ ಕುಟುಂಬ, ಕೆ ಬಿ ಬಿಳ್ಳಪ್ಪನವರು ಮತ್ತೆ ಬಚ್ಚೇಗೌಡರು, ಅವರ ಅಣ್ಣವರಾದ ಡಾಕ್ಟರ್ ಶ್ರೀನಿವಾಸ ಮೂರ್ತಿಯವರು ಮತ್ತು ಅವರ ಸಹೋದರರು, ದೊಡ್ಡ ಕುಟುಂಬ, ಪ್ರಾಮಾಣಿಕ ದಕ್ಷತೆಯಿಂದ ಚಿಕ್ಕಬಳ್ಳಾಪುರ, ವಿಶೇಷವಾಗಿ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಮತ್ತು ದೇವನಹಳ್ಳಿ, ಬಾಗೇಪಲ್ಲಿ, ಹಲವಾರು ಪಕ್ಕದ ತಾಲೂಕುಗಳಲ್ಲಿ ಸೇವೆ ಸಲ್ಲಿಸಿರುವ ಬಚ್ಚೇಗೌಡರು ಅವರಾಗಿ ಸ್ವಯಂ ಪ್ರೇರಿತರಾಗಿ ನಮ್ಮ ಪಕ್ಷವನ್ನು ಸೇರ್ತಾ ಇದ್ದಾರೆ. ಅದಕ್ಕೆ ನಾನು ತಮ್ಮೆಲ್ಲರ ಪರವಾಗಿ, ಚಿಕ್ಕಬಳ್ಳಾಪುರ ಜನದ ಎಲ್ಲರ ಪರವಾಗಿ ಅವ್ರನ್ನ ಅತಿ ಹೆಚ್ಚಿನ ಸಂತೋಷದಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ಅವರು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಅವರು ಬರಲಿ ಅಂತ ಸ್ವಾಗತ ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ಶ್ರೀ ಕೆ ಎಚ್ ಮುನಿಯಪ್ಪನವರು ಸಹ ಒಂದು ಪ್ರತಿಕ್ರಿಯೆಯನ್ನು ನೀಡ್ತಾರೆ.
ಸಚಿವರಾಗಿದ್ದ ವೇಳೆ ಸುಳ್ಳು ಕೇಸ್,ನೆಮ್ಮದಿ ಇಲ್ಲದಂತೆ ಮಾಡಿದ ಡಾಕ್ಟರ್ ಕೆ ಸುಧಾಕರ್. ಬಿಜೆಪಿ ಅಭ್ಯರ್ಥಿ ಮೇಲೆ ಗಂಭೀರ ಆರೋಪ ಮಾಡಿದ ಮಾಜಿ ಶಾಸಕ. ಅವರ ಪರವಾಗಿ ಮತಯಾಚನೆ ಮಾಡಿದರೆ ನಮಗೆ ಮರ್ಯಾದೆ ಸಿಗೋಲ್ಲ.
ಯಾಕೆ ಅಂದರೆ ಇವತ್ತು ಮೈತ್ರಿ ಅಭ್ಯರ್ಥಿಗೆ ಬಂದಿರತಕ್ಕಂಥ ಸುಧಾಕರ್ ಅವರು, ನಾನು ಪ್ರತಿಸ್ಪರ್ಧಿಗಳಾಗಿ ಕಳೆದ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದೇನೆ.
ಜಾಗಕ್ಕೆ ಸೋಲ್ತಾ ಇದ್ದೀರಿ. ಸುಧಾಕರ್ ಅವರ ಅದರಲ್ಲೇನು ಇದಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಿರ್ತಕ್ಕಂಥ ಚುನಾವಣೆನೇ ನೋಡಿದ್ದೀರಿ ನೀವು.
ಅರವತ್ತೊಂಬತ್ತು ದಿನಗಳ ಕಾಲ ಅವರ ಭ್ರಷ್ಟಾಚಾರ, ಅವರ ಕಾರ್ಯವೈಖರಿ ಬಗ್ಗೆ ಟೀಕೆ ಮಾಡಿ, ಪ್ರತಿ ಮನೆ ಮತದಾರರ ಮನೆಗೂ ಭೇಟಿ ನೀಡಿ, ಅವರು ಸರಿ ಇಲ್ಲ, ನನಗೆ ಮತ ಕೊಡಿ ಅಂತ ನಾನು ಪ್ರಚಾರ ಮಾಡಿ ಅವ್ರಿಗೆ ಆಶ್ವಾಸನೆ ಕೊಟ್ಟು ಬಂದಿರೋವಾಗ ಈಗ ಇದ್ದಕ್ಕಿದ್ದಾಗೆ ಅವ್ರ ಜೊತೆಯಲ್ಲಿ ಹೋಗಿ ಇವತ್ತು ನಮ್ಮ ಲೋಕಸಭೆ ಅಭ್ಯರ್ಥಿ ಇವರಿಗೆ ಮತ ಕೊಡಿ ಅಂತ ಯಾವ ಮುಖ ಇಟ್ಕೊಂಡು ಕೇಳಬೇಕು ಅಂತಕ್ಕಂಥದ್ದು ಇದರಿಂದ ನಾನು ಇವತ್ತು ಹೊರಗೆ ಬಂದೀನಿ.
ಪ್ರಬಲ ಯಾವ ಮಟ್ಟದಲ್ಲಿ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಆಯಿತು ಹೊರೆ ಆಯಿತು ಅಂದ್ರೆ ಅಲ್ಲಿ ನೂರಾರು ಕೋಟಿ ಇವತ್ತು ಆ ಅಭ್ಯರ್ಥಿ ಖರ್ಚು ಮಾಡಿ ಸೋತಿರ್ತಕ್ಕಂಥದ್ದು ನೀವು ನೋಡಿದ್ದೀರ. ಏನೂ ಇಲ್ಲದೆ ಹದಿನೈದು ದಿವಸದಲ್ಲಿ ಈ ಕ್ಷೇತ್ರಕ್ಕೆ ಬಂದಂತ ಒಬ್ಬ ಅಭ್ಯರ್ಥಿ ಗೆಲ್ತಾರೆ ಅಂತಂದ್ರೆ ಆ ಜನ ಆಕ್ರೋಶ, ಜನರ ನೋವು, ಜನರ ಇದು ಎಲ್ಲಿಗೆ ಮುಟ್ಟಿತ್ತು ಅನ್ನೋದು ನಿಮಗೆ ಗೊತ್ತಾಗ್ತದೆ. ಇವತ್ತು ನಾವು ಜೆ ಡಿ ಎಸ್ ಪಕ್ಷವನ್ನ ತೊರೆದಿರ್ತಕ್ಕಂಥದ್ದು ಬಹಳ ನೋವಾಗ್ತದೆ ಇವತ್ತು.
ಅದೇ ವಿಷಯವನ್ನು ನಾನು ದೇವೇಗೌಡರು ತಿಳಿಸಿದಾಗ, ಮೈತ್ರಿ ಧರ್ಮ ಪಾಲನೆ ಮಾಡಬೇಕು, ನೀನು ಇಷ್ಟ ಇದ್ದರೆ ಕೆಲಸ ಮಾಡಿದ್ರೆ ಮನೆಯಲ್ಲಿರು ಅಂದರು.
ಜೆ ಡಿ ಎಸ್ ಪಕ್ಷವನ್ನ ಬಿಟ್ಟು ಹೋಗ್ಬೇಕಂದ್ರೆ ಬಹಳ ಭಾರದ ಹೃದಯದಿಂದ ನಾವು ಇವತ್ತು ಜೆ ಡಿ ಎಸ್ ಪಕ್ಷವನ್ನ ಬಿಡ್ತಾ ಇದ್ದೀವಿ.
ಆ ಮಾತಿನಿಂದ ಮನನೊಂದು ಇವತ್ತು ಈ ಪಕ್ಷವನ್ನು ತ್ಯಜಿಸ್ತಕ್ಕಂಥ ಒಂದು ನಾವು ಹೋರಾಟ ಮಾಡಿದ್ದೀವಿ.
ಕಾರಣ ಇವರೇ. ಇಷ್ಟೆಲ್ಲ ಹೋರಾಟವನ್ನು ಮಾಡಿರ್ತಕ್ಕಂಥದ್ದು ನಮ್ಮ ಸುಧಾಕರ್ ವಿರುದ್ಧ.
ದೇವೇಗೌಡರೇ ಬಂದರು, ಒಬ್ಬ ಕಾರ್ಯಕರ್ತ ಸಾವಾದ ದೇವೇಗೌಡರೇ ಬಂದರು, ಅವ್ರ ವಿರುದ್ಧ ಹೋರಾಟ ಮಾಡಿದ್ದು ನನ್ನ ಮೇಲೂ ಕೇಸ್ ಹಾಕಿದ್ದಾರೆ.
ಇವತ್ತು ಅವ್ರ ವಿರುದ್ಧವಾಗಿ ಕೆಲಸ ಮಾಡಿ ಹತ್ತು ವರ್ಷಗಳ ಕಾಲ ವಿರುದ್ಧವಾಗಿ ಕೆಲಸ ಮಾಡಿ ಇವತ್ತು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿರ್ಬೋದು, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿರ್ಬೋದು, ಇವತ್ತು ಏನು ನಮಗೆಲ್ಲ ತೊಂದರೆಗಳಾಗಿದೆ, ನಮ್ಮ ಕಾರ್ಯಕರ್ತರಿಗೆ ನೋವಾಗಿದೆ, ನಮ್ಮ ಕಾರ್ಯಕರ್ತರಿಗೆ ತೊಂದರೆ ಆಗಿದೆ, ಎಲ್ಲರ ಮೇಲೆ ಎಲ್ಲ ಕಾರ್ಯಕರ್ತರು ಕೂಡ ಇವತ್ತು ನಾವು ಒಬ್ರಲ್ಲ ಒಬ್ರು ಒಂದಲ್ಲ ಒಂದು ರೀತಿಯಲ್ಲಿ ಸುಧಾಕರ್ ಅವರಿಂದ ಹರ್ಟ್ ಆಗಿದೆ.
ಆವತ್ತಿಂದ ವಿರೋಧ ಮಾಡ್ಕೊಂಡ್ ಬಂದ್ವಿ ಹೊರತು ಅವರೊಟ್ಟಿಗೆ ಅದು ಇವತ್ತು ಕೆಲಸ ಮಾಡಿಲ್ಲಲ್ಲ, ಅದಕ್ಕೆ ಇವತ್ತು ವಿರೋಧ ಮಾಡಿ ಹೊರಗಡೆ ಬಂದಿರೋದು. ಸುಮ್ಮನೆ ಏನಿರಲಿಲ್ಲ, ನಮ್ಮ ಹೋರಾಟ ಮಾಡ್ತಿದ್ವಿ. ಸರ್ಕಾರಿ ಯಂತ್ರನ ದುರುಪಯೋಗ ಪಡಿಸ್ಕೊಂಡು, ಪೊಲೀಸ್ ಇಲಾಖೆಯನ್ನು ದುರುಪಯೋಗ ಪಡಿಸ್ಕೊಂಡು ನಮ್ಮ ಕಾರ್ಯಕರ್ತರನ್ನ ಹೆದರಿಸೋದು, ನಿಮ್ಮ ಮೇಲೆ ಅಟ್ರಾಸಿಟಿ ಹಾಕ್ಸ್ತೀವಿ, ರೌಡಿ ಶೀಟರ್ ಮಾಡಿಸ್ತೀವಿ ಅಂತಕ್ಕಂಥ ದರ್ಬಾರ್ ಮಾಡಿದರು.
ಹಾಗಾಗಿ ಇವತ್ತು ಇಂಥ ಒಂದು ಅಭ್ಯರ್ಥಿಗೆ ನಾವು ಮತ ಚಲಾಯಿಸ್ಲಿಕ್ಕೆ ಆಗುತ್ತಾ?
ಅದಕ್ಕೆ ಜನ ಮೊನ್ನೆ ಚುನಾವಣೆಯಲ್ಲಿ ಉತ್ತರ ಕೊಟ್ಟು ಎಷ್ಟು ದುಡ್ಡು ಖರ್ಚು ಮಾಡಿದ್ರೆ ನಿಮಗೆ ಗೊತ್ತಿದ್ದಂಗೆ.
ಮೈತ್ರಿ ಅಭ್ಯರ್ಥಿ ವಿರುದ್ಧ ಬೇಸರದಿಂದ ಕಾಂಗ್ರೆಸ್ ಸೇರಿರುವೆ. ಮೈತ್ರಿ ಧರ್ಮ ಪಾಲನೆ ಮಾಡು, ಇಲ್ಲಾಂದ್ರೆ ಮನೆಯಲ್ಲಿ ಇರು ಎಂದು ದೇವೇಗೌಡರು ಅಂದರು. ಆ ಮಾತಿಗೆ ಸಾಕಷ್ಟು ಬೇಸರ ತಂದಿದೆ.
ನಮ್ಮ ಜೆ ಡಿ ಎಸ್ ಮುಖಂಡರನ್ನ ಯಾರೊಬ್ಬ ಮುಖಂಡರು ಮನೆ ಕೂಡ ಸಂಪರ್ಕ ಮಾಡೋದಿಲ್ಲ, ಯಾರನ್ನೂ ಭೇಟಿ ಮಾಡೋದಿಲ್ಲ, ಯಾರನ್ನೂ ಮತ ಕೇಳೋದಿಲ್ಲ. ನಮ್ಮ ಮಾಜಿ ಶಾಸಕರನ್ನ ಕೂಡ ಅವ್ರ ಕುಟುಂಬದವ್ರು ಯಾರು ಕೂಡ ಮಾತಾಡೋದಿಲ್ಲ ಇವತ್ತು. ಅಂದ್ರೆ ಒಂದು ಹತ್ತು ದಿನಗಳು ಕಳೆದ್ರು ಇವತ್ತು ಅವರು ಮಾತಾಡೋದಿಲ್ಲ ಅಂತಂದ್ರೆ ಅವ್ರಿಗೆ ಜೆ ಡಿ ಎಸ್ ಮೇಲೆ ಇರ್ತಕ್ಕಂಥ ಆಕ್ರೋಶ, ಅವರು ಇರ್ತಕ್ಕಂಥ ನಮ್ಮ ಮೇಲೆ ಇರತಕ್ಕಂಥ ದ್ವೇಷ ಅರ್ಥ ಆಗ್ತದೆ. ಇವತ್ತು ಆ ಒಂದು ನಿಟ್ಟಿನಲ್ಲಿ ನಾವು ನೂರಕ್ಕೆ ನಮ್ಮ ಕಾರ್ಯಕರ್ತರನ್ನ ಸಭೆ ಕರೆದು ಎಲ್ಲ ಮಾತನಾಡಿ ನೂರಕ್ಕೆ ತೊಂಬತ್ತೈದು ಪರ್ಸೆಂಟ್ ಜನ ಇವತ್ತೇನು ನಮ್ಮ ಕಾರ್ಯಕರ್ತರು ಬಂದಿದ್ರು, ಅವರು ಬಚ್ಚೇಗೌಡರ ಮೇಲೆ ನಂಬಿಕೆ ಇಟ್ಟು ನೀವು ಎಲ್ಲಿದ್ರೆ ನಾವು ಅಲ್ಲಿ ಇರ್ತೇವಣ್ಣ ಅನ್ನೋ ಒಂದು ಭರವಸೆಯನ್ನ ಕೊಟ್ಟಿದ್ರು. ಅದರಂತೆ ನಿನ್ನೆ ಬ ಬಹಳ ಮುಖ್ಯ ಮುಖಂಡರನ್ನ ನಿನ್ನೆ ಕರೆದು ಮಾತಾಡಿದಾಗ ಸುಮಾರು ಇಪ್ಪತ್ತು ಜನ ನಾವು ಮುಖಂಡರನ್ನ ಕರೆದಾಗ ಆ ಎಂಬತ್ತಕ್ಕೂ ಹೆಚ್ಚು ಮುಖಂಡರು ಬಂದು ನಿಮ್ಮ ನಿರ್ಧಾರದಂತೆ ನಾವು ಇರ್ತೇವೆ, ನೀವೇನೇ ನಿರ್ಧಾರ ತಗೊಳ್ಳಿ ಅಂತಂದಾಗ ಆವತ್ತು ಕಾಂಗ್ರೆಸ್ಗೆ ಹೋಗುವಂಥ ತೀರ್ಮಾನವನ್ನು ನಿನ್ನೆ ಬೆಳಿಗ್ಗೆ ಮಾಡಿ ಮಧ್ಯಾಹ್ನ ಸಿದ್ದರಾಮಣ್ಣವ್ರನ್ನ ಭೇಟಿ ಮಾಡಿ ಸಿದ್ದರಾಮಣ್ಣವ್ರು ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿ ಪಕ್ಷಕ್ಕೆ ಬನ್ನಿ, ನೀವು ಬಂದರೆ ಆ ಭಾಗದಲ್ಲಿ ಕೆ ಬಿ ಪಿಳ್ಳಪ್ಪನವರ ಅಸ್ತಿತ್ವಕ್ಕೂ ಒಂದು ಬೆಲೆ ಇರ್ತದೆ, ಕೆ ಬಿ ಪಿಳ್ಳಪ್ಪನವರ ಒಂದು ಗುಂಪಿಗೂ ಬೆಲೆ ಇರ್ತದೆ, ಇವತ್ತು ಅಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಕಟ್ಟುವಂಥ ಕೆಲಸವನ್ನು ಮಾಡ್ಬೋದು ಅಂತ ಒಂದು ಅವರು ಆಹ್ವಾನವನ್ನು ಕೊಟ್ಟಿದ್ದಾರೆ. ಆದ್ದರಿಂದ ನಾಳೆ ಮಂಗಳವಾರ ಕೆ ಪಿ ಸಿ ಸಿ ಕಚೇರಿಯಲ್ಲಿ ಹತ್ತುವರೆಗೆ ಈ ಒಂದು ಸೇರ್ಪಡೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಹಾಗಾಗಿ ನಮ್ಮ ಬಹುತೇಕ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ, ಸಾವಿರಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಇವತ್ತು ಹೋಗಿ ಕೆ ಪಿ ಸಿ ಸಿ ಕಚೇರಿಯಲ್ಲಿ ಸೇರ್ಪಡೆ ಆಗುವಂಥ ಒಂದು ಕೆಲಸವನ್ನು ನಾಳೆ ಮಾಡ್ತಾ ಇದ್ದೇವೆ.
ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾ ರಾಮಯ್ಯನಿಗೆ ಟಿಕೆಟ್ ನೀಡುವಂತೆ ಮತಯಾಚನೆ ಮಾಡಿದ ಮಾಜಿ ಶಾಸಕ. ನಾಳೆ ಅಧಿಕ ಬೆಂಬಲಿಗರಿಂದ ಕಾಂಗ್ರೆಸ್ ಸೇರ್ಪಡೆ ಖಚಿತಪಡಿಸಿದ ಮಾಜಿ ಶಾಸಕ.